ಈ ಬ್ರಹ್ಮಾಂಡವನ್ನು, ಈ ಲೋಕವನ್ನು ಯಾವತ್ತಿಗಾದರೂ ನೋಡಿದರೆ ಎಷ್ಟೋ ರಹಸ್ಯವಾಗಿಯೇ ಇದೆ. ಎಷ್ಟೋ ಜನ ವಿಜ್ಞಾನಿಗಳು, ಶಾಸ್ತ್ರೋಕ್ತರು ಪರಿಶೀಲಿಸಿದರು. ಈ ಭೂಮಿಯ ಮೇಲೆ ಎಷ್ಟೋ ರಹಸ್ಯಗಳು ಹಾಗೆ ಉಳಿದಿದೆ. ಇದನ್ನು ಕಂಡುಹಿಡಿಯಲು ಶಾಸ್ತ್ರೋಕ್ತರಿಗೂ ಸಹ ಆಗಲಿಲ್ಲ. ನಾವು ಮನುಷ್ಯರ ಬಗ್ಗೆ ಅನೇಕ ವಿಧಗಳಲ್ಲಿ ತಿಳಿಯಬೇಕು ಅಂದುಕೊಳ್ಳುತ್ತೇವೆ. ಸಾಮಾನ್ಯ ಮನುಷ್ಯರಿಗೂ ಸಹ ಈ ಪ್ರಶ್ನೆ ಮೂಡಬಹುದು. ಮನುಷ್ಯನ ಅಭಿವೃದ್ಧಿ ಹೇಗಾಯಿತು? ಆದಿಮಾನವರು ಹೇಗಿದ್ದರು? ಇವರು ಮಾನವ ಜಾತಿಯಾಗಿ ಹೇಗೆ ಬದಲಾದರು? ಇವರು ಎಂತಹ ಸಮಸ್ಯೆಗಳನ್ನು ಎದುರಿಸಿದರು? ಕುಟುಂಬವಾಗಿ ಹೇಗೆ ಪರಿವರ್ತನೆಗೊಂಡರು? ನಮ್ಮ ಪೂರ್ವಿಕರು ಯಾರು? ಅವರು ಏನು ಮಾಡುತ್ತಿದ್ದರು? ಬುದ್ಧಿ ಮತ್ತು ಬಲ ಮನುಷ್ಯರಲ್ಲಿ ಹೇಗೆ ಬಂತು? ಇಂತಹ ಸಾವಿರಾರು ಪ್ರಶ್ನೆಗಳು ಇದೆ. ಪ್ರತಿ ಮನುಷ್ಯನಿಗೆ ಇಂತಹ ಪ್ರಶ್ನೆಗಳು ಬರುತ್ತಲೇ ಇರುತ್ತವೆ. ಈ ದಿನ ಅದಕ್ಕೆ ಉತ್ತರ ತಿಳಿಯೋಣ. ಆಧುನಿಕವಾಗಿ ಬೆಳೆದಾಗ ಕೆಲವು ವಿಷಯಗಳು ತಿಳಿದಿದೆ. ಈ ಆದಿಮಾನವರು ಲಕ್ಷಗಳ ವರ್ಷಗಳ ಹಿಂದೆ ಉದ್ಭವಿಸಿದ್ದಾರೆ. ಮೊದಲು ಮಾನವರು 4 ಕಾಲುಗಳ ಮೇಲೆ ನಡೆಯುತ್ತಿದ್ದರು. ಅಂದರೆ 2 ಕೈಗಳು ಮತ್ತು ಕಾಲುಗಳನ್ನು ಉಪಯೋಗಿಸಿಕೊಂಡು ನಡೆಯುತ್ತಿದ್ದರು. ಕಾಡಿನಲ್ಲಿ ಇರುತ್ತಿದ್ದರು. ಗಿಡ, ಮರ, ಹಣ್ಣು, ಹೂವು ಇವುಗಳನ್ನೆಲ್ಲ ತಿನ್ನುತ್ತಿದ್ದರು. ಚಿಕ್ಕ ಚಿಕ್ಕ ಜಂತುಗಳನ್ನು ಸಾಯಿಸಿ ಅವುಗಳ ಹಸಿ ಮಾಂಸವನ್ನು ತಿನ್ನುತ್ತಿದ್ದರು. ಅವರು ವಸ್ತ್ರಗಳನ್ನು ಧರಿಸುತ್ತಿರಲಿಲ್ಲ. ಅವುಗಳನ್ನು ಹೇಗೆ ಧರಿಸಬೇಕು ಎಂದು ಸಹ ಅವರಿಗೆ ಗೊತ್ತಿರಲಿಲ್ಲ. ಆ ಕಡೆ ಈ ಕಡೆ ತಿರುಗುತ್ತಾ ಇದ್ದರು. ಆಹಾರವನ್ನು ಹುಡುಕಲು ತಿರುಗುತ್ತಾ ಇದ್ದರು. ದೊಡ್ಡ ದೊಡ್ಡ ಜಂತುಗಳಿಂದ ತಪ್ಪಿಸಿಕೊಳ್ಳಲು ಮರಗಳ ಮೇಲೆ ಇರುತ್ತಿದ್ದರು. ತರುವಾಯ ಮಳೆ ಮತ್ತು ಚಳಿಯಿಂದ ತಪ್ಪಿಸಿಕೊಳ್ಳಲು ಗುಹೆ ಅಂಥದ್ದು ಸಿಕ್ಕಿದಾಗ ಅದರಲ್ಲಿ ನಿವಾಸ ಮಾಡುತ್ತಿದ್ದರು. ಅದಕ್ಕೆ ಹೆಚ್ಚಾಗಿ ಮರಗಳ ಮೇಲೆ ಇರುತ್ತಿದ್ದರು. ರಾತ್ರಿ ಸಮಯದಲ್ಲಿ ಕಾಡಿನ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ಮರಗಳ ಮೇಲೇನೆ ಇರುತ್ತಿದ್ದರು. ಹೀಗೆ 4 ಕಾಲುಗಳಲ್ಲಿ ನಡೆಯುವುದರಿಂದ ನಿಧಾನವಾಗಿ 2 ಕಾಲುಗಳಲ್ಲಿ ನಡೆಯಲು ಆರಂಭಿಸಿದರು. ಈ ರೀತಿಯಾಗಿ 2 ಕಾಲುಗಳು ಸ್ವತಂತ್ರಗೊಂಡವು. ನಂತರ ಕೈಗಳಲ್ಲಿ ಏನಾದರೂ ಹುಡುಕಲು, ಏನಾದರೂ ವಸ್ತುಗಳನ್ನು ತೆಗೆದುಕೊಳ್ಳಲು ಉಪಯೋಗಿಸುತ್ತಿದ್ದರು. ಈ ರೀತಿಯಾಗಿ 2 ಕೈಗಳು ಕಾಲುಗಳನ್ನು ಸರಿಯಾಗಿ ಉಪಯೋಗಿಸಲು ಪ್ರಾರಂಭ ಮಾಡಿದರು. ಪೂರ್ವಿಕರು ಮಾನವರು ಭೂಮಿಯ ಮೇಲೆ ಕಾಲು ಇಟ್ಟಾಗ ಅವರ ಮೆದುಳು ಆಪಲ್ನಷ್ಟು ಸೈಜ್ ಇತ್ತು ಮತ್ತು ಅವರ ಉದ್ದ 4 ಫೀಟ್ ಇದ್ದರು. ಈ ರೀತಿಯಾಗಿ ಶರೀರ ಪರಿವರ್ತನೆಗೊಳ್ಳುತ್ತಾ ಹೋಯಿತು. ಅವರು ನಿಂತಾಗ ತುಂಬ ದೂರಕ್ಕೆ ನೋಡಲು ಸಾಧ್ಯವಾಗುತ್ತಿತ್ತು. ಹಣ್ಣುಗಳನ್ನು ಕಿತ್ತುಕೊಳ್ಳುವುದು, ಮರಗಳ ಮೇಲೆ ಹತ್ತುವುದು ಈ ರೀತಿಯಾಗಿ ಕೈಗಳಲ್ಲಿ ಮಾಡಲು ಪ್ರಾರಂಭಿಸಿದರು. ಹಾಗೇನೇ ಆಲೋಚಿಸುವಂತಹ ಶಕ್ತಿ ಮತ್ತು ಜ್ಞಾನವೂ ಲಭಿಸಿತು. ಅಷ್ಟೇ ಅಲ್ಲದೆ ಸ್ಪಷ್ಟವಾಗಿ ಅಳುವುದು, ನಗುವುದು ಈ ರೀತಿಯಾಗಿ ಅನೇಕ ಶಬ್ದಗಳನ್ನು ಮಾಡುತ್ತಿದ್ದರು. ಅದರ ಶಬ್ದಗಳಲ್ಲಿ ಬದಲಾವಣೆ ಮತ್ತು ಸ್ಪಷ್ಟತೆ ಬಂದಿತು. ಮಾನವನು ಶರೀರ ವಿಚಾರದಲ್ಲಿ ತುಂಬ ಬಲಹೀನನಾಗಿ ಇದ್ದನು. ಅವರಲ್ಲಿ ಬೌದ್ಧಿಕ ಜ್ಞಾನ ಹೆಚ್ಚಾಗಿ ಇರುತ್ತಿರಲಿಲ್ಲ. ಇದರಿಂದ ಅವರನ್ನು ಕಾಡಿನ ಜಂತುಗಳು ತುಂಬ ಬೇಗ ಬೇಟೆ ಆಡುತ್ತಿದ್ದವು.
ಮುಖ್ಯವಾಗಿ ಹುಲಿ, ಚಿರತೆ ಬೇಟೆ ಆಡುತ್ತಿದ್ದವು. ಏಕೆಂದರೆ ಕಾಡಿನಲ್ಲಿ ಮಾನವನಂತೆ ಅತಿ ಸುಲಭವಾಗಿ ಮರದ ಮೇಲೆ ಹತ್ತುವ ಜಂತು ಚಿರತೆ, ಹುಲಿ ಮಾತ್ರವೇ. ಮರದ ಮೇಲೆ ಹತ್ತಿ ಈ ಮಾನವರನ್ನು ಬೇಗ ಬೇಟೆಯಾಡುತ್ತಿತ್ತು. ನಂತರ ಇವುಗಳಿಂದ ರಕ್ಷಿಸಿಕೊಳ್ಳಲು ಒಂದೇ ಕಡೆ ಗುಂಪುಗಳಾಗಿ ಇರುತ್ತಿದ್ದರು. ನಿಧಾನವಾಗಿ ಜಾಗ್ರತೆ ಹೊಂದಿದರು. ಆದಿಮಾನವರು ಹೆಚ್ಚಾಗಿ ತಮ್ಮ ಆಹಾರಕ್ಕಾಗಿಯೇ ಹೆಚ್ಚಾಗಿ ಕಷ್ಟಪಡುತ್ತಿದ್ದರು. ಇವರು ಪ್ರಾಣಿಗಳ ಹಸಿ ಮಾಂಸವನ್ನು ಸೇವಿಸುತ್ತಿದ್ದರು. ಕೆಲವು ದಿನಗಳ ನಂತರ ನಡೆದ ಒಂದು ಘಟನೆ ಇವರಲ್ಲಿ ದೊಡ್ಡ ಬದಲಾವಣೆ ಹೊಂದಲು ಸಹಾಯ ಮಾಡಿತು. ಒಂದು ದಿನ ಎರಡು ಕಲ್ಲುಗಳನ್ನು ಪರಸ್ಪರ ಹೊಡೆಯಬೇಕಾದರೆ ಬೆಂಕಿ ಬಂತು. ಕಾಡೆಲ್ಲ ಸುಟ್ಟು ಹೋಯಿತು, ಪ್ರಾಣಿಗಳೆಲ್ಲ ಸುಟ್ಟು ಹೋಯಿತು, ಅದರಲ್ಲಿ ಜಂತುಗಳು ಕೂಡ ಸುಟ್ಟು ಹೋದವು. ಮಾನವನು ಸುಟ್ಟ ಜಂತುವಿನ ಮಾಂಸವನ್ನು ತಿಂದನು. ಅದು ಅವರಿಗೆ ಎಷ್ಟು ರುಚಿಯಾಗಿ ಅನ್ನಿಸಿತು. ಇದರ ನಂತರ ಅವರು ಬೇಟೆಯಾಡಿದ ಜಂತು ಮಾಂಸವನ್ನು ಬೇಯಿಸಿ ಸುಟ್ಟು ತಿನ್ನುವುದನ್ನು ಶುರು ಮಾಡಿದರು. ಗೋಧಿ, ಜೋಳ ಇವುಗಳನ್ನು ಬೇಯಿಸಿ ತಿನ್ನಲು ಆರಂಭಿಸಿದರು. ಚಳಿಯಿಂದ ಪಾರಾಗಲು ಬೆಂಕಿಯನ್ನು ಬಳಸ್ಕೊಳ್ತಾ ಇದ್ರು. ಕತ್ತಲೆಯಲ್ಲಿ ಅವರಿಗೆ ಬೆಳಕು ಇರಲು ಬೆಂಕಿಯನ್ನು ಬಳಸುತ್ತಿದ್ದರು. ಹಾಗೇನೆ ಒಂದು ಬಾರಿ ಆದಿಮಾನವನು ತಿಂದು ಬಿಸಾಕಿದಂತಹ ಬೀಜವು ಭೂಮಿಯ ಮೇಲೆ ಬಿದ್ದು ಅದು ಗಿಡವಾಗಿ ಬೆಳೆಯಿತು. ಆಗ ತನ್ನ ದಿನಚರಿಯ ಪ್ರಕಾರ ಆದಿಮಾನವನು ಒಂದು ಪ್ರದೇಶದಲ್ಲಿ ಮಲಗಿಕೊಳ್ಳುತ್ತಿದ್ದನು. ಒಂದು ದಿನ ಅಲ್ಲಿ ಬಿದ್ದಿರುವಂತಹ ಬೀಜ ಮೊಳಕೆ ಬಿಟ್ಟಿತು. ಅದು ಬೆಳೆಯಲು ಆರಂಭಿಸಿತು. ನಂತರ ಸ್ವಲ್ಪ ದಿನಗಳಲ್ಲಿ ಅದರಲ್ಲಿ ಹಣ್ಣುಗಳು ಬರುವುದು ಆರಂಭಿಸಿತು. ಈ ರೀತಿಯಾಗಿ ಒಂದೊಂದೇ ಅಂಶಗಳನ್ನು ಆದಿಮಾನವನು ಕಲಿತುಕೊಂಡನು.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.